ನಮಸ್ತೆ ಎಲ್ಲರಿಗೂ, ನಾನು ಭವ್ಯ. ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ಯಾವುದೇ ರೆಸಿಪಿ ವಿಡಿಯೋ ಮಾಡ್ತಾ ಇಲ್ಲ, ಆದರೆ ಅಡುಗೆ ಮಾಡುವವರೆಲ್ಲರಿಗೂ ತಿಳಿದಿರಬೇಕಾಗಿರುವಂತಹ ಒಂದು ಸುಲಭವಾದಂತಹ ಟಿಪ್ಸನ್ನು ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿರುವಂತಹ ಎಣ್ಣೆಯಲ್ಲಿ ನಾವು ನಾನ್ ವೆಜ್ ಕರಿಬೋದು ಅಥವಾ ಬಜ್ಜಿ ಬೋಂಡ ಎಲ್ಲ ಕರಿಬೋದು. ಆ ರೀತಿ ಕರೆದವಾಗ ಇದರಲ್ಲಿ ಪೀಸಸ್ ಉಳ್ಕೊಳ್ಳೋದು ಅಥವಾ ಹಿಟ್ಟುಗಳು ಉಳ್ಕೊಳ್ಳೋದು ಸಾಮಾನ್ಯ ಅಲ್ವಾ. ಆದರೆ ಇದನ್ನು ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಅಂತ ತುಂಬ ಜನರಿಗೆ ಗೊತ್ತಿರೋದಿಲ್ಲ. ನೋಡಿ, ಇದನ್ನು ನಾವು ಸೀವಿಗೆ ಹಾಕ್ಕೊಂಡು ಗಾಳಿಸ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗೋದಿಲ್ಲ. ಬದಲಿಗೆ ನಾವು ಇನ್ನೊಂದು ಮೆಥಡಲ್ಲಿ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬಹುದು. ಏನಾದರೂ ಎಣ್ಣೆಯಲ್ಲಿ ಒಂದು ಸಾರಿ ಕರೆದ್ರೆ ಆ ಎಣ್ಣೆನ ಮತ್ತೆ ಯೂಸ್ ಮಾಡೋದಕ್ಕೆ ನಮಗೆ ಮನಸ್ಸು ಬರೋದಿಲ್ಲ. ಆದರೆ ಇವಾಗಿನ ಎಣ್ಣೆ ರೇಟಲ್ಲಿ ಆ ಎಣ್ಣೆನ ಬಿಸಾಕೋದಕ್ಕೂ ನಮಗೆ ಮನಸ್ಸು ಬರೋದಿಲ್ಲ. ಅದಕ್ಕೆ ನಾನು ಸುಲಭವಾಗಿ ಈ ರೀತಿ ಕರೆದಿರುವಂತಹ ಎಣ್ಣೆನ ನಾವು ಹೇಗೆ ಕ್ಲೀನ್ ಮಾಡ್ಕೋಬೋದು, ಮರುಬಳಕೆ ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ದರೆ ಈ ಎಣ್ಣೆನ ಹೇಗೆ ಕ್ಲೀನ್ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಇದರಲ್ಲಿ ಒಂದು ಸಾರಿ ಚಿಕನ್ ಫ್ರೈ ಮಾಡಿದ್ದೀನಿ. ಇದರಲ್ಲಿ ಹಿಟ್ಟು ಮತ್ತು ಚಿಕನ್ ಪೀಸಸ್ ಎಲ್ಲ ಉಳ್ಕೊಂಡಿದೆ. ಇದನ್ನು ಇವಾಗ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಎಣ್ಣೆನ ನಾನು ಮತ್ತೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಈ ಎಣ್ಣೆ ಬಿಸಿ ಆಗಲಿ, ಅಷ್ಟರೊಳಗಡೆ ನಾವೊಂದು ಸ್ಲರ್ರಿ ರೆಡಿ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಒಂದು ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಚೆನ್ನಾಗಿ ಯಾವುದೇ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಾರ್ನ್ಫ್ಲೋರ್ ಸ್ಲರಿ ಯೂಸ್ ಮಾಡೋದ್ರಿಂದ ಇದು ಒಂದು ರೀತಿಯ ಗಮ್ ಥರ ಕೆಲಸ ಮಾಡುತ್ತೆ. ನಾವು ಯಾವುದೇ ಪದಾರ್ಥಕ್ಕೆ ಇದನ್ನು ಹಾಕಿದ್ರೂ ಕೂಡ ಅದಕ್ಕೆ ಒಂದು ಥಿಕ್ನೆಸ್ಸನ್ನು ಕೊಡುತ್ತೆ. ನೋಡಿ, ಕಾರ್ನ್ಫ್ಲೋರ್ ಸ್ಲರ್ರಿ ರೆಡಿಯಾಗಿದೆ. ಇದನ್ನು ಡೈರೆಕ್ಟಾಗಿ ನಾನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ತುಂಬ ಬಿಸಿಯಾಗಿಲ್ಲ, ಸ್ವಲ್ಪ ಬೆಚ್ಚಗಾಗಿದೆ ಅಷ್ಟೇ. ಈ ಸ್ಲರ್ರಿ ಹಾಕಿದ ಮೇಲೆ ನಾನು ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ನೋಡಿ, ಕುದಿಯೋದಕ್ಕೆ ಶುರು ಆಯಿತು. ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ತಳದಲ್ಲಿ ಕೂತಿರುವಂತಹ ಹಿಟ್ಟೆಲ್ಲ ಅದ್ರ ಜೊತೆ ಅಂಟ್ಕೊಂಡು ಬಿಡುತ್ತೆ. ನೋಡಿ, ಕಾರ್ನ್ಫ್ಲೋರ್ ಸ್ಲರ್ರಿ ಎಲ್ಲ ತಿಕ್ಕಾಗಿ ಒಂದು ರೀತಿ ಗಮ್ ರೀತಿ ಆಗಿದೆ. ಇದು ಕಂಪ್ಲೀಟಾಗಿ ಮೇಲ್ಗಡೆ ತೇಲೋದಕ್ಕೆ ಶುರು ಆಗುತ್ತೆ. ಹಾಗೆ ಸ್ವಲ್ಪ ಇದು ಫ್ರೈ ಆಗೋ ತನಕ ಹಾಗೆ ಎಣ್ಣೆನ ಬಿಟ್ಬಿಡಿ. ಹೈ ಫ್ಲೇಮಲ್ಲಿ ಚೆನ್ನಾಗಿ ಎಣ್ಣೆನ ಕುದಿಸ್ಬೇಕು. ನೋಡಿ, ಇದರಲ್ಲಿ ಕಸ ಕಡ್ಡಿಗಳೆಲ್ಲ ಅಂಟ್ಕೊಂಡಿರೋದು ನಿಮಗೆ ಕಾಣಿಸ್ತಾ ಇರ್ಬೋದು. ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ ಅಲ್ವಾ. ನಾನು ಆಲ್ರೆಡಿ ಚಿಕನ್ ಎಲ್ಲ ಫ್ರೈ ಮಾಡಿದ್ದೀನಲ್ವ, ಅದರಲ್ಲಿ ಉಳಿದಿರುವಂತಹ ಪೀಸಸ್ಗಳು ಈಗ ಕಾರ್ನ್ಫ್ಲೋರ್ ಸ್ಲರಿ ಎಲ್ಲ ಅಂಟ್ಕೊಂಡಿದೆ. ನೋಡಿ, ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಮೂರ್ನಾಲ್ಕು ನಿಮಿಷ ಎಣ್ಣೆನ ಚೆನ್ನಾಗಿ ಕುದಿಸಿದ್ದೀನಿ. ಇವಾಗ ಆ ಕಾರ್ನ್ಫ್ಲೋರ್ ಸ್ಲರಿ ತಿಕ್ಕಾಗಿದೆ ಅಲ್ವಾ, ಅದನ್ನು ಹೊರಗಡೆ ತೆಗೀತಾ ಇದ್ದೀನಿ. ನೋಡಿ, ಎಲ್ಲ ಹಿಟ್ಟು ಹಾಗೆ ಪೀಸಸ್ ಎಲ್ಲ ಇದಕ್ಕೆ ಅಂಟ್ಕೊಂಡಿದೆ. ಎಣ್ಣೆನೂ ಸಹ ಕ್ಲೀನಾಗಿರುತ್ತೆ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನೋಡಿ, ಎಣ್ಣೆಯಲ್ಲಿರುವಂತಹ ಹಿಟ್ಟು ಹಾಗೆ ಬೇಡದಿರುವಂತಹ ಪೀಸಸ್ ಎಲ್ಲ ಈ ಸ್ಲರಿ ಜೊತೆನೆ ಬಂದಿದೆ. ಇದನ್ನು ತೆಗೆದು ಬಿಸಾಕ್ತಾ ಇದ್ದೀನಿ. ಎಣ್ಣೆನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ತಣ್ಣಗಾದ ನಂತರ ಒಂದು ಸೀವ್ಗೆ ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ಇನ್ನೂ ಏನಾದರೂ ಚಿಕ್ಕ ಪುಟ್ಟ ಪೀಸಸ್ ಎಲ್ಲ ಇದರಲ್ಲಿ ಎಣ್ಣೆಯಲ್ಲಿ ಉಳ್ಕೊಂಡಿದ್ರೆ ಈ ರೀತಿ ಶೋಧಿಸ್ಕೊಳ್ಳೋದ್ರಿಂದ ಹೋಗುತ್ತೆ. ನೋಡಿ, ಎಣ್ಣೆ ಕ್ಲೀನಾಗಿದೆ. ನೀವು ಸೀವು ಸಹ ನೋಡ್ಬೋದು, ಜಾಸ್ತಿ ಏನು ಪೀಸಸ್ ಎಲ್ಲ ಉಳಿದಿಲ್ಲ, ಹಿಟ್ಟು ಸಹ ಇಲ್ಲ. ಈಗ ನಿಮಗೆ ಎಣ್ಣೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ನೋಡಿ ಎಣ್ಣೆ ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳಿ. ನಿಮಗೆ ಎಣ್ಣೆ ಕಲರ್ ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸ್ಬೋದು. ಯಾಕಂತ ಹೇಳಿದ್ರೆ ನಾನು ಚಿಕನ್ ಫ್ರೈಗೆಲ್ಲ ಸ್ವಲ್ಪ ಅರಿಶಿಣ ಎಲ್ಲ ಯೂಸ್ ಮಾಡಿರೋದ್ರಿಂದ ಆ ಕಲರ್ ಅನ್ನೋದು ಎಣ್ಣೆಗೆ ಬಿಟ್ಕೊಂಡಿದೆ ಅಷ್ಟೇ. ನೋಡಿ ಎಣ್ಣೆ ಎಷ್ಟು ಕ್ಲೀನಾಗಿದೆ. ನಾವು ಒಂದು ಸಾರಿ ಯೂಸ್ ಮಾಡಿರೋ ಎಣ್ಣೆನ ಬಿಸಾಕೋದಕ್ಕಿಂತ ಇನ್ನೊಂದು ಸಾರಿ ರೀಯೂಸ್ ಮಾಡ್ಕೋಬೋದು. ಇದರಲ್ಲಿ ಬೇರೆ ಪದಾರ್ಥಗಳನ್ನು ಕರಿಬೋದು. ಹೊರಗಡೆ ರೋಡ್ ಸೈಡಲ್ಲಿ ಹೋಟೆಲ್ಸಲ್ಲಿ ಒಂದು ಸಾರಿ ಯೂಸ್ ಮಾಡಿರೋ ಎಣ್ಣೆನ ಅದೆಷ್ಟು ಸಾರಿ ರೀಯೂಸ್ ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಹೋಲಿಸಿದರೆ ನಾವು ಮನೆಯಲ್ಲಿ ಈ ರೀತಿ ಮಾಡ್ಕೊಳ್ಳೋದು ಬೆಟರ್ ಅನಿಸುತ್ತೆ. ನಿಮಗೆ ಈ ಸಲಹೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.